ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ ಸ ಪ ಮ.
ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ನಂದು ಡೈಲಿ ರೊಟೀನ್ ಅಷ್ಟೇ, ಯಾವುದೇ ಥರ ಏನು ಸ್ಪೆಷಲ್ ವಿಡಿಯೋ ಏನಿಲ್ಲ ಇದರಲ್ಲಿ. ಸಿಂಪಲಾಗಿ ಇವತ್ತಿನ ನನ್ನ ದಿನಚರಿ ಯಾವ ಥರ ಇರುತ್ತೆ, ನನ್ನ ಕುಕ್ಕಿಂಗ್ ಯಾವ ಥರ ಮಾಡ್ತೀನಿ, ಯಾವ ಥರ ಮ್ಯಾನೇಜ್ ಮಾಡ್ತೀನಿ ಮಧ್ಯಾಹ್ನದ ಅಡುಗೆ, ಬೆಳಗಿನ ಜಾವ ತಿಂಡಿ ಎಲ್ಲ ಅಂದ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಬರ್ತಾಯಿದ್ದೀನಿ. ಬೆಳಗ್ಗೆನೇ ಎದ್ದೊಳ್ತೀನಿ, ಬೇಗನೆ ಎಲ್ಲ ಕೆಲಸ ಮುಗ್ದಿರುತ್ತೆ. ನೈಟ್ ಅಂದರೆ ಆಲ್ಮೋಸ್ಟ್ ಕಿಚನ್ ಕ್ಲೀನಿಂಗ್ ಎಲ್ಲ ಮುಗ್ದಿರುತ್ತೆ. ಮನೆಯಲ್ಲೂ ಅಷ್ಟೇ ಏನೇನು ವಸ್ತುನ ಎಲ್ಲೆಲ್ಲಿ ಇಡಬೇಕು ನೈಟೇ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಇಟ್ಬಿಡ್ತೀನಿ. ಯಾಕಂದರೆ ಅಕಸ್ಮಾತ್ ಆಂಟಿ ಏನಾನ ಸ್ವಲ್ಪ ಬೇಗ ಬಂದರೆ ನನಗೆ ಬೇರೆ ಕಡೆ ಕೆಲಸ ಇರೋ, ಅಂದರೆ ಅಡುಗೆ ಮನೇಲಿ ಕೆಲಸ ಇರೋ ಕಾರಣಕ್ಕೆ ಹಾಲಲ್ಲಾಗಲಿ ರೂಮಲ್ಲಾಗಲಿ ಎಲ್ಲ ಎತ್ತಿಡೋಕೆ ಒಂದೇ ಸಮ ಆಗಲ್ಲ ಅಂದ್ಬಿಟ್ಟು ನಾನು ನೈಟೇ ಎಲ್ಲ ಕ್ಲೀನ್ ಮಾಡಿ ಮಲ್ಕೊಳ್ತೀನಿ. ಈಗ ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟಿಗೆ ನಾನು ಬರೋ ಮಾಡೋ ಕೆಲಸ ಅಂದರೆ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ನಂತರ ಅಡುಗೆ ಮನೆಯಲ್ಲಿ ಪಾತ್ರೆಗಳು ನೈಟೇ ತೊಳೆದಿರ್ತೀನಲ್ಲ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಕ್ಲೀನ್ ಮಾಡಿದ ಹಿಂದೆಯೇ ನಾನು ತಿಂಡಿ ಏನು ಮಾಡಬೇಕು ಅಂತ ಯೋಚನೆ ಮಾಡಿಬಿಟ್ಟು ನೈಟೇ ಯೋಚನೆ ಮಾಡಿರ್ತೀನಿ, ಬೆಳಗ್ಗೆಗೆ ಪ್ರಿಪೇರ್ ಮಾಡ್ತೀನಿ. ಇವತ್ತು ನಾನು ಒಂದು ನೈವೇದ್ಯ ಅಂದ್ಕೊಬೋದು, ಇಲ್ಲ ಪ್ರಸಾದ ಅಂದ್ಕೊಬೋದು, ಇಲ್ಲ ಯಾವುದಾನ ಒಂದು ಪೂಜೆ ದಿನ ಈ ರೆಸಿಪಿನ ಮಾಡ್ಕೊಬೋದು. ಸಿಕ್ಕಾಪಟ್ಟೆ ಟೇಸ್ಟಿಯಾಗಿ ಬರುತ್ತೆ. ಅದರಲ್ಲೂ ತುಂಬ ಜನಕ್ಕೆ, ಅಂದರೆ ತುಂಬ ಜನ ಇರ್ತಾರಲ್ಲ ಮನೆಯಲ್ಲಿ, ಆವಾಗ ಈ ರೆಸಿಪಿನ ಮಾಡಿಕೊಂಡ್ರೆ ಯೂಸ್ ಆಗುತ್ತೆ. ಇಲ್ಲಾಂದರೆ ನೀವು ಯಾವ್ದಾನ ದೇವಸ್ಥಾನಗಳಿಗೆ ಪ್ರಸಾದ ಕೊಡಬೇಕು ಅಂದ್ರೂ ಈ ರೆಸಿಪಿನ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಇದು ಒಂದು ಕಡೆ ಪುಳಿಯೋಗರೆ ಥರನೂ ಇರುತ್ತೆ, ಒಂದು ಕಡೆ ಚಿತ್ರಾನ್ನ ಥರ, ಎರಡೂ ಮಿಕ್ಸಾಗಿ ಒಳ್ಳೆ ಟೇಸ್ಟಿಯಾದ ಒಂದು ರೆಸಿಪಿ ಇದು. ಬನ್ನಿ ಯಾವ ಥರ ಮಾಡೋಣ. ಮೊದಲನೇದಾಗಿ ನಾನು ಅಕ್ಕಿನ ತೊಳೆದ್ಬಿಟ್ಟು ಕುಕ್ಕರಲ್ಲೇ ಅನ್ನ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಜನಕ್ಕೆ ಕ್ವಾಂಟಿಟಿ ಬೇಕೋ ಅಷ್ಟನ್ನ ಅಕ್ಕಿ ಅನ್ನ ಮಾಡಿ ಇಟ್ಕೊಳ್ಬೋದಾಗುತ್ತೆ. ಹಾಗೆಯೇ ಈ ಕಡೆ ನಾನು ಸ್ವಲ್ಪ ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ಆಂಟಿ ಕೂಡ ಇವತ್ತು ಬೇಗ ಬರ್ತೀನಿ ಅಂತಲೇ ನನಗೆ ಹಿಂದಿನ ದಿನ ಕೂಡ ಹೇಳಿದರು. ಅದಕ್ಕೋಸ್ಕರ ಅವರು ಬೇಗನೂ ಕೂಡ ಬಂದುಬಿಟ್ರು. ಅಷ್ಟರಲ್ಲಿ ಬೇಗ ಬೇಗ ಅಡುಗೆ ಮಾಡ್ಕೊಂಡು, ಸಾರಿ ನಾಷ್ಟ ಮಾಡಿಬಿಡೋಣ ಅಂದ್ಬಿಟ್ಟು ಕಾಫಿ ಮಾಡಿದೆ. ಕಾಫಿ ಮಾಡೋಷ್ಟರಲ್ಲಿ ಕಸದ ಗಾಡಿ ಬಂದ್ಬಿಡ್ತು. ಸರಿ, ಫಸ್ಟು ನಮ್ಮ ಮನೆ ಹತ್ರ ಅಂದರೆ ಕಸದ ಗಾಡಿ ಬಂದಿದ ತಕ್ಷಣ ಹಾಕ್ಬಿಡ್ಬೇಕು. ಒಂದು ದಿನ ಏನಾನ ಮಿಸ್ ಆಯಿತು ಅಂದರೆ ಅದು ಹಾಗೆ ಉಳ್ಕೊಂಬಿಡುತ್ತೆ ಕಸ. ನಮ್ಮ ಏಕೆಂದರೆ ಈ ಕಡೆ ನಮ್ಮ ಕಡೆ ಸೈಡಲ್ಲಿ ಒಂದು ದಿನ ಬಿಟ್ಟು ಒಂದು ದಿನ ಬರ್ತಾರೆ, ಡೈಲಿ ಬರಲ್ಲ. ಅದಕ್ಕೋಸ್ಕರ ಫಸ್ಟಿಗೆ ನಾನು ಕಸದ ಗಾಡಿ ಸೌಂಡ್ ಕೇಳಿದ ತಕ್ಷಣ ಫಸ್ಟ್ ಹೋಗ್ಬಿಟ್ಟು ಕಸ ಹಾಕ್ಬಿಟ್ಟು ಬಂದುಬಿಡ್ತೀನಿ. ಹಾಗೆಯೇ ಅದನ್ನು ವಾಶ್ ಮಾಡಿದ್ಮೇಲೆ ಒಂದು ನ್ಯೂಸ್ ಪೇಪರ್ ಹಾಕಿ ಈ ಥರ ಇಡ್ತೀನಿ. ಅಂದರೆ ಬೇಗ ಈಸಿಯಾಗಿ ಗಾಡಿಗೆ ಕಸ ಹಾಕಬೇಕಾದ್ರೆ ಈಸಿಯಾಗಿ ಕ ಪೇಪರ್ ಸಮೇತ ಬೀಳುತ್ತೆ ಅನ್ನೋದಷ್ಟೇ. ಹಸಿ ಕಸ ಮತ್ತು ಒಣ ಕಸ ನಾನು ಎರಡೂ ಡಿವೈಡ್ ಮಾಡ್ತೀನಿ. ಈಗ ಆಂಟಿ ಬಂದ್ರಲ್ಲ, ಫಸ್ಟ್ ಕಾಫಿ ಕುಡಿದ್ಬಿಡೋಣ ಅಂತ ಕುಡ್ಕೊಂಡಿದ ನಂತರ ಈ ಕಡೆ ನಾನು ಒಂದು ಐವತ್ತು ಗ್ರಾಮಷ್ಟು ಹುಣಸೆಹಣ್ಣನ್ನ ನೆನೆಸಿಟ್ಟಿದ್ದೆ. ಈ ಥರ ಹುಣಸೆಹಣ್ಣು ನೆನೆಸಿಟ್ಬಿಟ್ಟು ನಾವು ಯಾವ ಒಂದು ಅಗಲವಾಗಿರೋ ಪಾತ್ರೆ ಇಲ್ಲ ಒಂದು ಚಿಕ್ಕ ಬಾಣಲಿಯಲ್ಲಿ ಈ ಹುಣಸೆಹಣ್ಣು ಗೊಜ್ಜನ್ನೆಲ್ಲ ಸಪ್ರೇಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೇ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಬೇಕಾಗುತ್ತೆ. ಇದನ್ನು ಹಾಗೆಯೇ ಡೈರೆಕ್ಟಾಗಿ ಸ್ಟವ್ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ ಮಧ್ಯ ಸೀಳಿ ಈ ಥರ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕುದಿಸ್ಕೊಬೇಕು. ಅಂದರೆ ಈ ಒಂದು ಗೊಜ್ಜು ರೀತಿ ಇರೋ ಈ ಹುಣಸೆಹಣ್ಣು ಗೊಜ್ಜು ಒಂದು ಕ್ಲೀನಾಗಿ ಗಟ್ಟಿಯಾಗಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಕ್ವಾಂಟಿಟಿನ ನೀವು ನೋಡ್ಕೊಂಡು ಹಾಕ್ಕೊಳ್ಬೋದು. ಇದು ಉರಿತಾ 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 ಒಟ್ಟಿನಲ್ಲಿ ಇದು ಗಟ್ಟಿ ಚಟ್ನಿ ಬರುತ್ತಲ್ಲ, ಆ ಥರ ಆಗುತ್ತೆ ನೋಡಿ. ಈ ಥರ ಬಂದಿದ ತಕ್ಷಣ ಈಗ ಇದನ್ನು ನಾನು ಸೈಡಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈ ಕಡೆ ರೈಸು ಕೂಡ ರೆಡಿಯಾಗಿದೆ. ಈಗ ಒಂದು ದೊಡ್ಡ ಬಾಣಲಿ ತೊಗೊಂಡಿದ್ದೀನಿ. ಇದನ್ನು ಎಷ್ಟು ಜನ ಇದ್ರೂ ಆರಾಮಾಗಿ ಈಸಿಯಾಗಿ ಮಾಡ್ಕೊಬೋದು. ಹುಣಸೆಹಣ್ಣು ಮಾತ್ರ ನೀವು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ತಗೊಂಡು ಬೇಯಿಸ್ಕೊಳ್ಬೇಕಾಗುತ್ತೆ. ಈಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಹಾಗೆ ಉದ್ದಿನಬೇಳೆ. ನನ್ನ ಹತ್ರ ಉದ್ದಿನ ಕಾಳಿದೆ, ನೀವು ಉದ್ದಿನಬೇಳೆ ಇದ್ದರೆ ಉದ್ದಿನಬೇಳೆ ಹಾಕ್ಕೊಬೋದು. ಹಾಗೆ ಕಡಲೆಬೇಳೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಕಡಲೆ ಬೀಜನೂ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಿಮಗೆ ಬೇಕು ಅಂದರೆ ಗೋಡಂಬಿ ಹಾಕ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಗೋಡಂಬಿ ತಿನ್ನದೇ ಇರೋ ಕಾರಣಕ್ಕೆ ನಾನು ಬರೀ ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಹಾಗೆ ಒಣಮೆಣ್ಸಿನ್ಕಾಯಿ ನೀವು ಮಧ್ಯ ಸೀಳಿ ಬೇಕಾದರೂ ಹಾಕ್ಕೊಬೋದು, ಇಲ್ಲ ಹಾಗೆ ಹಾಕ್ಕೊಬೋದು, ನಿಮ್ಮ ಇಷ್ಟ ಅಷ್ಟೇ. ಖಾರ ಹೆಂಗಿದ್ರೂ ನಾರ್ಮಲಾಗಿ ಮೀಡಿಯಮ್ ಆಗಿರುತ್ತೆ. ಹಾಗೆಯೇ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್. ಈಗ ಇದಕ್ಕೆ ಮಾಡಿಟ್ಟಿರುವ ರೈಸ್ನ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ಅನ್ನನ ಆದಷ್ಟು ಉದ್ರುದ್ರಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಲಾಸ್ಟಿಗೆ ಈ ಹುಣಸೆಹಣ್ಣ ಗೊಜ್ಜನ್ನ ಮೇಲೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ಕರೆಕ್ಟಾಗಿದೆಯಲ್ಲ ಚೆಕ್ ಮಾಡಿಕೊಂಡು ಕ್ಲೀನಾಗಿ ಕಲಿಸ್ಕೊಂಡ್ರೆ ರುಚಿ ರುಚಿಯಾದ ದೇವ ದೇವಸ್ಥಾನದಲ್ಲಿ ಸಿಗೋ ಪ್ರಸಾದದಷ್ಟೇ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ಕೂಡ ತಿಂದರು. ನನ್ನ ಹಸ್ಬೆಂಡ್ಗೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಒಂಥರ ಚೆನ್ನಾಗಿದೆ ಇವತ್ತಿನ ತಿಂಡಿ ಅಂದ್ಬಿಟ್ಟು ಕೇಳಿ ಕೇಳಿ ಹಾಕಿಸ್ಕೊಂಡು ತಿಂದರು. ಈಗ ಪ್ಯಾಕಿಂಗ್ ಎಲ್ಲ ನಡೀತಾ ಇದೆ, ಸ್ಕೂಲ್ಗೆಲ್ಲ ಕಳಿಸ್ಬೇಕು, ಇನ್ನು ಮಗಳಿಗೆ ತಲೆ ಬಾಚಬೇಕು. ಹಾಗೆಯೇ ಹಿಂದಿನ ದಿನ ನಾನು ಈ ಗೋಧಿನ ನೆನೆಸ್ಬಿಟ್ಟು ಮೊಳಕೆ ಕಟ್ಟಿಟ್ಟಿದ್ದೆ. ಏನಕ್ಕಪ್ಪ ಅಂದರೆ ವರಮಹಾಲಕ್ಷ್ಮಿ ಹಬ್ಬ ಬರ್ತಾಯಿದೆ, ಸ್ವಲ್ಪ ಡೆಕೋರೇಟ್ ಐಟಮ್ ಮಾಡಿ ತರೋದಕ್ಕಿಂತ ಅಂಗಡಿಗೆ ಹೋಗಿ ನಾನು ಮನೆಯಲ್ಲೇ ಸ್ವಲ್ಪ ಅರೇಂಜ್ಮೆಂಟ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಈ ಮೊಳಕೆ ಗೋಧಿನ ಒಂದು ತಟ್ಟೆ ತೊಗೊಂಡಿದ್ದೀನಿ. ನಾವು ನಾನು ಈ ತಟ್ಟೆನ ಎಂಜಲೇನು ಮಾಡೋದಕ್ಕೆ ಇಟ್ಟಿಲ್ಲ. ಅಂದರೆ ನಾನು ಇದರಲ್ಲಿ ಯಾವುದೇ ಥರ ಊಟ ಆಗಲಿ ಏನೂ ಮಾಡೋಲ್ಲ. ಇದು ದೇವರಿಗೆ ಅಂತಲೇ ನಾನು ಸಪ್ರೇಟಾಗಿ ತಟ್ಟೆಗಳು ಇಟ್ಕೊಂಡಿದ್ದೆ. ಹಾಗೆಯೇ ಒಂದು ಆರು ತಟ್ಟೆ ಇತ್ತು. ಅದರಲ್ಲಿ ನಾನು ಸ್ವಲ್ಪ ಈ ಥರ ಮಣ್ಣಿರುತ್ತಲ್ಲ, ಮಣ್ಣಿಗೆ ಸ್ವಲ್ಪ ಗೊಬ್ಬರ ಮಿಕ್ಸ್ ಮಾಡಿಕೊಂಡು ಕ್ಲೀನಾಗಿ ಕಲಸ್ಕೊಳ್ತಾ ಇದ್ದೀನಿ. ಇದು ಗೋಧಿ ಪೈರು ಬರುತ್ತಲ್ಲ, ಪೈರು ಬಂದಮೇಲೆ ಇದು ಕ್ಲೀನಾಗಿ ದೇವ್ರ ಮುಂದೆ ಡೆಕೋರೇಟಾಗಿ ಏನಾನ ಒಂಥರ ಲುಕ್ಕಾಗಿ ಕಾಣೋದಕ್ಕೆ ಮತ್ತು ಇದ್ರ ಮಧ್ಯೆ ದೀಪಗಳೆಲ್ಲ ಇಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಇದು ನನ್ನ ಫ್ರೆಂಡ್ ಪವಿತ್ರ ಅನ್ನೋರು ನನಗೆ ಒಂದು ಹೇಳಿದ್ದು, ಇದೇ ಥರ ಮಾಡು ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು. ಸರಿ, ಅವ್ರು ಹೇಳ್ಕೊಟ್ರಲ್ಲ ಅಂದ್ಬಿಟ್ಟು ಅದೇ ಥರನೇ ನಾನು ಇವಾಗ ಟ್ರೈ ಮಾಡ್ತಾಯಿದ್ದೀನಿ. ನೋಡೋಣ ಯಾವ ಥರ ಬರುತ್ತೆ ಅಂದ್ಬಿಟ್ಟು. ನಾನು ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಅಂದರೆ ಚಿಕ್ಕ ಚಿಕ್ಕ ಲೋಟದಲ್ಲೆಲ್ಲ ಮಾಡ್ಕೊಳ್ತಾ ಇದ್ದೆ.
ಬಟ್ ಗೋಧಿಯಲ್ಲಿ ಮಾಡ್ಕೊತಾ ಇರಲಿಲ್ಲ ನಾನು, ರಾಗಿಯಲ್ಲಿ ಮಾಡ್ಕೊಳ್ತಾ ಇದ್ದೆ. ಈ ಸಲ ಗೋಧಿನ ನೆನೆಸಿ ಮೊಳಕೆ ಕಟ್ಟಿ ಈಗ ಈ ಥರ ಕ್ಲೀನಾಗಿ ಸ್ವಲ್ಪ ಮಣ್ಣಿಗೆ ಗೋಧಿನೆಲ್ಲ ಸ್ಪ್ರೆಡ್ ಮಾಡಿಬಿಟ್ಟು ಒಂದು ಲೇಯರು ಗೋಧಿ ಹಾಕಿದ ನಂತರ ಅದ್ರ ಮೇಲೆ ಇನ್ನೊಂದು ಲೇಯರ್ ಮಣ್ಣು ಮುಚ್ಚಿಬಿಟ್ರೆ ಆಯಿತು. ಕ್ಲೀನಾಗಿ ಇದು ಒಂದು ಟೆನ್ ಡೇಸಲ್ಲಿ ಪೈರೆಲ್ಲ ಬಂದು ಚೆನ್ನಾಗಿ ಗ್ರೀನಾಗಿ ಕಾಣುತ್ತಂತೆ. ನೋಡೋಣ ಪ್ರತಿದಿನವೂ ನಿಮಗೆ ಯಾವ ಥರ ಬಂದಿದೆ ಅಂತ ನಾನು ತೋರಿಸ್ತಾ ಇರ್ತೀನಿ. ಫಸ್ಟ್ ಡೇ ಏನಿಲ್ಲ, ಸೆಕೆಂಡ್ ಡೇನೂ ಏನೂ ಬರಲ್ಲ. ಇನ್ನು ತರ್ಡ್ ಡೇ ಫೋರ್ ಡೇಗೆಲ್ಲ ಸ್ವಲ್ಪ ಮೊಳಕೆ ಎಲ್ಲ ಬಂದಿರೋ ಥರ ಇರುತ್ತೆ ಅಂತ ಹೇಳಿದ್ದಾರೆ. ನೋಡೋಣ, ಪ್ರತಿದಿನವೂ ನಾನು ನಿಮಗೆ ವಿಡಿಯೋ ಮಾಡ್ತಾ ಇರ್ತೀನಿ, ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ. ಇದನ್ನೆಲ್ಲ ರೆಡಿ ಮಾಡಿಬಿಟ್ಟು ನಾನು ಹೊರ್ಗಡೆ ಎಲ್ಲೂ ಇಡಲ್ಲ, ಮಕ್ಕಳಿರೋ ಕಾರಣಕ್ಕೆ ನಾನು ಹೊರಗಡೆ ಎಲ್ಲ ಇಡಲ್ಲ. ಮತ್ತು ಈ ಇರುವೆಗಳೆಲ್ಲ ಬರೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ನಾನು ನಮ್ಮ ಮನೆ ಮಂಚದ ಕೆಳಗಡೆನೇ ಇದನ್ನು ಇಡ್ತೀನಿ. ಅದಕ್ಕೂ ಮುಂಚೆ ಎಲ್ಲನೂ ಈ ಥರ ರೆಡಿ ಮಾಡ್ಕೊಂಡಿದ ನಂತರ ಮ ನೀರು ತೊಗೊಂಡು ಸ್ಪ್ರೇ ಬಾಟ್ಲ್ ಇದ್ದರೆ ನೀವು ಸ್ಪ್ರೇ ಬಾಟ್ಲಲ್ಲಿ ಹಾಕ್ಕೊಬೋದು, ಇಲ್ಲ ಹಾಗೆ ಚುಮುಕ್ಸ್ಕೊಂಡು ಕೂಡ ಹಾಕ್ಕೊಬೋದು. ಜಾಸ್ತಿ ಹಾಕ್ಕೊಳ್ಬಾರ್ದು, ಲೈಟಾಗಿ ಈ ಥರ ಸ್ಪ್ರೇ ಮಾಡಿಕೊಂಡ್ರೆ ಆಯಿತು. ಡೈಲಿ ಬೆಳಗ್ಗೆ ಸಂಜೆ ಒಂದೆರಡು ಟೈಮ್ ಸ್ಪ್ರೇ ಮಾಡಿಕೊಂಡ್ರೆ ಆಯಿತು. ಜಾಸ್ತಿ ನೀರು ಬಿದ್ದುಬಿಡ್ತು ಅಂದರೆ ನೀವೇನು ಸ್ಪ್ರೇ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಜಾಸ್ತಿ ಇದ್ದಷ್ಟು, ಯಾಕಂದರೆ ಅದು ಹೋಲ್ಸ್ ಎಲ್ಲ ನೀರಲ್ಲಿ ಅದು ಕೆಳಗಡೆ ತಟ್ಟೆಯಲ್ಲಿ ಇರಲ್ವಲ್ಲ, ಅದಕ್ಕೋಸ್ಕರ ಹಾಗೆ ಬಿಟ್ಬಿಡಿ ಒಂದು ಟೂ ಡೇಸು. ತುಂಬ ನೀರು ಬಿದ್ದುಬಿಡ್ತು ಅನ್ನೋ ಕಾರಣಕ್ಕೆ ಸ್ವಲ್ಪ ಡ್ರೈ ಆದಮೇಲೆ ಮತ್ತೆ ಸ್ಪ್ರೇ ಮಾಡ್ಕೊಳ್ಬೋದಾಗತ್ತೆ. ಈಗ ಮಂಚದ ಕೆಳಗಡೆ ಎಲ್ಲ ಈ ಥರ ಇಟ್ಕೊಳ್ತೀನಿ. ಅಕಸ್ಮಾತ್ ಇದಕ್ಕೆ ಸೊ ಒಂದು ಅವರ್ ಟೈಮ್ ಇತ್ತು ಅಂದರೆ ನೀವು ನೋಡ್ಕೊಳ್ತೀರಾ ಅಂದರೆ ಬೆಳಗ್ಗೆ ಹೊತ್ತು ಒನ್ ಅವರ್ ಈಚೆ ಇಟ್ಕೊಂಡು ಆಮೇಲೆ ಮತ್ತೆ ಒಳಗಡೆ ಇಟ್ಕೊಳ್ಬೋದಾಗತ್ತೆ. ಈಗ ಎಲ್ಲ ಕೆಲಸ ಆಯಿತು. ಎಲ್ಲ ಕೆಲಸ ಆಗಿದ ನಂತರ ಸ್ವಲ್ಪ ಎಡಿಟಿಂಗ್ ಕೆಲಸ ಇತ್ತು. ನಿಮಗೆ ಗೊತ್ತಾದಂಗೆ ವರಮಹಾಲಕ್ಷ್ಮಿ ಹಬ್ಬ ಬರ್ತಾಯಿದೆ. ಈಗ ಸ್ವಲ್ಪ ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿದ್ಮೇಲೆ ಒಂದು ಟೂ ಓ ಕ್ಲಾಕ್ ಹಂಗೆ ಅಡುಗೆ ಮಾಡ್ಕೊಳ್ಳೋಣ ಅಂತ ಬಂದೆ. ಸರಿ, ನನ್ನ ಹಸ್ಬೆಂಡ್ ಇವತ್ತು ಚಿಕನ್ ಮಾಡು ಬಿರಿಯಾನಿ, ಮಳೆ ಬರ್ತಾಯಿದೆ ಅಲ್ಲ ಅಂದರು. ಸರಿ, ಇವತ್ತೊಂದು ಡಿಫ್ರೆಂಟಾಗಿರೋ ಬಿರಿಯಾನಿ ರೆಸಿಪಿ ತೋರಿಸ್ತಾ ಇದ್ದೀನಿ. ಏನಿಲ್ಲ, ಕೊತ್ತಂಬರಿ, ಒಂದು ಹಿಡಿಯಷ್ಟು ಬೆಳ್ಳುಳ್ಳಿ, ಶುಂಠಿ, ಹಾಗೆ ಒಂದು ಹಿಡಿಯಷ್ಟು ಗೋಡಂಬಿ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಬೇಕಾಗುತ್ತೆ. ಖಾರಕ್ಕೆ ಹಸಿಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಕ್ಲೀನಾಗಿ ರುಬ್ಬಿ ಸೈಡಲ್ಲಿ ಇಟ್ಕೊಂಡಿದ ನಂತರ ಒಂದು ಕುಕ್ಕರ್ಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡಿದ ನಂತರ ಪಲಾವ್ ಐಟಮ್ಸ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಒಂದು ಎರಡು ದೊಡ್ಡ ಸೈಜ್ ಗಾತ್ರದ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಸಣ್ಣದಾಗಿ ಉದ್ದುದಾಗಿ ಕಟ್ ಮಾಡಿಕೊಂಡು. ನಂತರ ಮೂರು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಫ್ರೈ ಆದ ನಂತರ ರುಬ್ಬಿರುವ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಸುತ್ತಲೂ ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ.
ಚೆನ್ನಾಗಿ ಹಸಿ ಮಸಾಲೆ ಎಲ್ಲ ಫ್ರೈ ಆದ ನಂತರ ಸುತ್ತಲೂ ಎಣ್ಣೆ ಬಿಟ್ಟ ನಂತರ ಈಗ ನಾನು ಚಿಕನ್ ಹಾಕ್ಕೊಳ್ತಾ ಇದ್ದೀನಿ. ಚಿಕನ್ ಹಾಕ್ಕೊಂಡಿದ್ದ ತಕ್ಷಣ ಇದರ ಜೊತೆಗೆ ಒಂದು ದೊಡ್ಡ ಸೈಜ್ ಗಾತ್ರದ ಟೊಮೆಟೊ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಒಂದು ಪ್ಲೇಟ್ ಅಥವಾ ಕುಕ್ಕರ್ ಮುಚ್ಚಳನೇ ಈ ಥರ ಲೈಟಾಗಿ ಮುಚ್ಕೊಂಡ್ರೆ ಆಯಿತು. ಮುಚ್ಚಿದ ನಂತರ ಚೆನ್ನಾಗಿ ಫ್ರೈ ಆಗಬೇಕು. ಅಂದರೆ ಚಿಕನ್ ಎಲ್ಲ ಒಂದು ನೈಂಟಿ ಪರ್ಸೆಂಟ್ ಇದರಲ್ಲೇ ಚೆನ್ನಾಗಿ ಬೆಂದೋಗಬೇಕು. ಆ ನಂತರ ಇದಕ್ಕೆ ರೈಸ್ ತೊಳೆದು ಹಾಕ್ಕೊಂಡ್ರೆ ಆಗುತ್ತೆ. ಈಗ ಚೆನ್ನಾಗಿ ಸುತ್ತಲೂ ಎಣ್ಣೆ ಬಿಟ್ಟ ನಂತರ ಇದಕ್ಕೆ ನಾನು ಟೂ ಫಿಫ್ಟಿ ಎಮ್ ಎಲ್ ಅಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಒಂದು ಕಾಲು ಲೀಟ್ರ್ ಮೊಸರು. ಇದು ನಾನು ಒಂದು ಕೆ ಜಿ ಚಿಕನ್ಗೆ ಮಾಡ್ಕೊಳ್ತಾ ಇರೋದು ಈ ಬಿರಿಯಾನಿ. ಹಾಗೆಯೇ ಒಂದೂವರೆ ಟೀ ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಮುಕ್ಕಾಲು ಟೀ ಸ್ಪೂನಷ್ಟು ಗರಂ ಮಸಾಲ, ಒಂದು ದೊಡ್ಡ ಸ್ಪೂನಲ್ಲಿ ಬಿರಿಯಾನಿ ಮಸಾಲೆ ಅಥವಾ ಬಿರಿಯಾನಿ ಮಸಾಲೆ ಇಲ್ಲ ಅಂದರೆ ಚಿಕನ್ ಮಸಾಲೆ ಬರುತ್ತಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷಗಳ ಕಾಲ ಫ್ರೈ ಮಾಡ್ಕೊಂಡಿದ ನಂತರ ಈ ಕಡೆ ನಾನು ಒಂದು ಒಂದು ಕೆ ಜಿ ಚಿಕನ್ಗೆ ಒಂದು ಕೆ ಜಿಯಷ್ಟು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೀರು ಎಷ್ಟು ಬೇಕೋ ಅಷ್ಟು ಅದ ನೋಡಿಕೊಂಡು ಒಂದೆರಡು ಕುದಿ ಬಂದ ನಂತರ ನೀವು ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ನ ಕೂಗಿಸ್ಕೊಳ್ಬೋದಾಗುತ್ತೆ. ಉಪ್ಪು ಖಾರ ಎಲ್ಲ ಸರಿ ಇದೆಯಾ ಇವಾಗ ನೋಡ್ಕೊಳ್ಬೋದಾಗುತ್ತೆ. ಈ ಕಡೆ ನಾನು ಚಿಕನ್ ಸಾಂಬಾರು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. ಇದರ ರೆಸಿಪಿ ನಾನೇನು ತೋರ್ಸೋಕ್ಕೋಗಿಲ್ಲ, ತುಂಬ ಜನಕ್ಕೆ ಗೊತ್ತೇ ಇರುತ್ತೆ, ಅದಕ್ಕೋಸ್ಕರ ನಾನು ಪೂರ್ತಿ ರೆಸಿಪಿ ನಾನೇನು ತೋರಿಸ್ಲಿಕ್ಕೆ ಹೋಗಲಿಲ್ಲ. ಈ ಕಡೆ ಚಿಕನ್ ಸಾಂಬಾರು ಕೂಡ ರೆಡಿ ಆಯಿತು. ಈ ಕಡೆ ಚೆನ್ನಾಗಿ ಕುದೀತಾ ಇದೆ ಬಿರಿಯಾನಿಗೆ. ಈ ಕುದಿಯೋ ಟೈಮ್ಗೆ ನಾನು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ವಿಷಲ್ನ ಕೂಗಿಸ್ಕೊಳ್ತೀನಿ. ಅಷ್ಟರಲ್ಲಿ ಈ ಕಡೆ ಮಕ್ಕಳು ಕೂಡ ಬಂದು ಸ್ವಲ್ಪ ಎಲ್ಲ ರೆಡಿ ಆಗಿಬಿಟ್ಟು ಹೋಮ್ವರ್ಕ್ ಕೂಡ ಮಾಡ್ಕೊಳ್ತಾಯಿದ್ರು. ಇದನ್ನೆಲ್ಲ ಮಾಡೋಷ್ಟೊತ್ತಿಗೆ ಒನ್ ಅವರ್ ಆದ ಮೇಲೆ ಆಗೋಯಿತು. ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಳ್ತಾ ಇದ್ದೆ. ಸರಿ, ಒಂದು ಫೋರ್ ಓ ಕ್ಲಾಕ್ ಹಂಗೆ ಹೊಟ್ಟೆ ಹಸಿತಾ ಇದೆ, ಏನಾನ ಕೊಡಮ್ಮ ಅಂತ ಕೇಳಿದ್ರು. ಸರಿ, ನಾನು ಬಿರಿಯಾನಿನೇ ಕೊಡೋಣ ಅಂದ್ಬಿಟ್ಟು ಲಾಸ್ಟಲ್ಲಿ ಇನ್ನೇನು ಊಟಕ್ಕೆ ಬಡಿಸ್ತೀನಿ ಅನ್ನೋ ಟೈಮಲ್ಲಿ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಕೊಟ್ಟೆ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ. ಇದೇ ಥರ ಪ್ರೊಸೀಜರಲ್ಲೇ ಮಶ್ರೂಮ್ ಹಾಕಿ ಮಾಡ್ಬೋದು, ಪನ್ನೀರ್ ಹಾಕು ಕೂಡ ಮಾಡ್ಬೋದು. ತುಂಬ ಚೆನ್ನಾಗಿ ಬರುತ್ತೆ ಈ ಬಿರಿಯಾನಿ. ಇಲ್ಲಿಗೆ ಬೆಳಗ್ಗೆಯಿಂದ ಕೆಲಸ ಮಾಡಿದ್ದು ಮುಗೀತು. ಇನ್ನೊಂದು ಸ್ವಲ್ಪ ಎಡಿಟಿಂಗ್ ಕೆಲಸ ಅದು ಇದು ಇದ್ದೇ ಇರುತ್ತೆ, ಅದನ್ನೆಲ್ಲ ಮುಗಿಸ್ಕೊಳ್ಬೇಕಾಗತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸಬ್ರು ಯಾರಾನ ನೋಡ್ತಾ ಇದ್ದರೆ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.